ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀಮದ್ ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರ ಪರಮಾನುಗ್ರಹದ ಸಂಪಾದನೆಗೋಸ್ಕರ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು 1 ಲಕ್ಷ ಬಾರಿ ಬರೆಯುವುದರಿಂದ ಸಕಲ ಇಷ್ಟಾರ್ಥಗಳು ನೆರವೇರುತ್ತವೆ. ಈ ದೃಷ್ಟಿಯಲ್ಲಿ ಇವತ್ತಿನ ದಿವಸ ಸಿ ಸೌಮ್ಯ ಎಂಬ ಒಬ್ಬ ಸಾಧಕಿ ಅತ್ಯಂತ ವಿಚಿತ್ರವಾದ ರೀತಿಯಲ್ಲಿ ಶ್ರೀ ರಾಘವೇಂದ್ರ ಎಂಬ ನಾಮಲೇಖನವನ್ನು 1 ಲಕ್ಷ ಬಾರಿ ಬರೆದಿದ್ದಾರೆ. ಯಾವಾಗ ಇವರು ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೋ ಆಗ ಗುರುರಾಯರ ವಿಶೇಷ ಅನುಗ್ರಹದ ಅನುಭವ ಇವರಿಗೆ ಉಂಟಾಗುತ್ತೆ. ಇವರೇ ಹೇಳುವಂತೆ ಕನಸಿನಲ್ಲಿ ದೇವತೆಗಳು ಹಾಗೂ ಗುರುಗಳು ಇವರಿಗೆ ದರ್ಶನವನ್ನು ನೀಡುತ್ತಾರೆ. ತನ್ಮೂಲಕವಾಗಿ ಹುಮ್ಮಸ್ಸನ್ನು ಹೆಚ್ಚು ಪಡೆದುಕೊಂಡು ಉತ್ಸಾಹವನ್ನು ಹೊಂದಿ ಇವರು ಗುರುರಾಯರ ಶ್ರೀರಾಘವೇಂದ್ರ ನಾಮಲೇಖನವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಹಾಗೂ 1 ಲಕ್ಷ ಬಾರಿ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡಿ ಮುಗಿಸಿ ಕೃಷ್ಣಾರ್ಪಣಗೈದು ಇವತ್ತಿನ ದಿವಸ ಅವರು ಅತ್ಯಂತ ತೃಪ್ತಿಯ ಜೀವನವನ್ನು ನಡೆಸ್ತಾ ಇದ್ದಾರೆ. ಸೌಮ್ಯ ಸಿ ಇವರು ಸ್ವಪ್ನದ ಬಗ್ಗೆ ಅತ್ಯಂತ ಆಶ್ಚರ್ಯವನ್ನು ಹೊಂದಿ ನನಗೂ ಕೂಡ ಆ ಸಂದೇಶವನ್ನು ಅವರು ಕಳಿಸಿದ್ದಾರೆ. ನೋಡಿ, ನಾನಿಲ್ಲಿ ಹೇಳಬೇಕಾದದ್ದು, ಏನೇನೋ ಕನಸು ಬೀಳುತ್ತೆ, ನಾವು ಏನೇನೋ ಯೋಚನೆ ಮಾಡ್ತಾ ಇರ್ತೀವಿ, ಆದರೆ ಅದಕ್ಕೂ ಆ ಕನಸಿಗೂ ಸಂಬಂಧನೇ ಇರಲ್ಲ. ಅದಕ್ಕೂ ನಿಜ ಜೀವನಕ್ಕೂ ಕನಸಿನ ಸ್ವಪ್ನ ಪ್ರಪಂಚ ಜೀವನಕ್ಕೂ ಸಂಬಂಧವೇ ಇರಲ್ಲ. ಇದೇ ಬೇರೆ, ಅದೇ ಬೇರೆ. ನಾವು ದಿವಸವಿಡೀ ಚಿಂತನೆ ಮಾಡಿ ಮಲ್ಕೊಳ್ಳಿ, ನೀವು ನನಗಿದೇ ಕನಸು ಬೀಳಬೇಕು, ನನಗಿವತ್ತು ಕನಸು ಅಂದರೆ ಇದೇ ಬೀಳಬೇಕು, 1000 ಸತಿ ಅಂದ್ಕೊಳ್ಳಿ, ಅದು ಬೀಳಲ್ಲ, ಖಂಡಿತ ಬೀಳಲ್ಲ. ನೀವು ಬೇಕಾದ್ರೆ ಮಧ್ಯರಾತ್ರಿಯಲ್ಲೇ ಎದ್ದುಬಿಟ್ಟು ನಿನ್ನ ಮುಂದಿನ ಕ್ಷಣದಲ್ಲಿ ನನಗೆ ಈ ಥರ ಕನಸು ಬೀಳಿ ಅಂತ ನೀವು ಅಂದ್ಕೊಳ್ಳಿ, ಬೀಳಲ್ಲ. ಯಾಕೆ ಅಂತಂದರೆ ಅದು ನಿಮ್ಮ ಅಧೀನ ಅಲ್ಲ. ಅಥವಾ ನೀವೇನೋ ದೊಡ್ಡ ಸೈಕಾಲಜಿಸ್ಟ್ ಆಗಿಬಿಟ್ಟು ನಾನು ಹಿಂಗೆ ಮಾಡಿಬಿಡ್ತೀನಿ, ಅದು ನಂಗೆ ಹಿಂಗೆ ಕನಸು ಬೀಳುತ್ತೆ ಅಂತ ನೀವು ಚಾಲೆಂಜ್ ಮಾಡಿ, ಆಗಲ್ಲ. ಅದು ಯಾವ ಸೈಂಟಿಫಿಕ್ಗೆಲ್ಲ ಬಗ್ಗಲ್ಲ. ಅದೇನು ಅಂದರೆ ಕೇವಲ ಭಗವಂತನ ಇಚ್ಛೆಯಂತೆ ಕನಸು ಬೀಳೋದು. ನಮ್ಮ ಪೂರ್ವಕರ್ಮಕ್ಕೆ ಅನುಗುಣವಾಗಿ ಮಾತ್ರ ಕನಸು ಬೀಳುತ್ತೆ, ನಮ್ಮ ಅಧೀನವಾಗಿ ಕನಸು ಬೀಳಲ್ಲ. ಕೆಲವರು ಅಂತಾರೆ ನಾವು ಅದನ್ನೇ ಯೋಚನೆ ಮಾಡ್ತಾ ಇರ್ತೀವಿ, ಅದೇ ಕನಸು ಬೀಳುತ್ತೆ ಅಂತ. ಅದೆಲ್ಲ ಏನೂ ಸಂಬಂಧ ಇಲ್ಲ. ಆದ್ದರಿಂದ ಕನಸಿನಲ್ಲಿ ಏನಾದರೂ ದೇವತೆಗಳು ಗುರುಗಳು ದರ್ಶನ ನೀಡಿದ್ರೆ ಅದು ಕೇವಲ ನಮ್ಮ ಉದ್ಧಾರಕ್ಕೋಸ್ಕರ. ನಾವು ಹಗಲೆಲ್ಲ ಚಿಂತನೆ ಮಾಡಿರ್ತೀವಿ, ರಾಯರ ನಾಮಲೇಖನ ಮಾಡಿರ್ತೀವಿ, ಅದಕ್ಕೆ ಕನಸು ಬಿತ್ತು ಅಂತ ಅಂದ್ಕೊಳ್ಬೇಡಿ. ನಮ್ಮ ಉದ್ಧಾರದ ಕಾಲ ಬಂದಿದೆ. ಅವರು ಎದುರಿನಲ್ಲಿ ಬಂದು ಪ್ರತ್ಯಕ್ಷ ದರ್ಶನ ನೀಡಲ್ಲ ಕಲಿಯುಗದಲ್ಲಿ. ಆದ್ದರಿಂದ ಕನಸಿನಲ್ಲಿ ಸೂಕ್ಷ್ಮ ರೂಪದಲ್ಲಿ ಬಂದು ಅವರು ನಮಗೆ ಅನುಗ್ರಹ ಮಾಡಿ ಹೋಗ್ತಾರೆ. ಇನ್ನು ಕೆಲವೊಬ್ಬರಿಗೆ ಇನ್ನೊಂದು ಥರ ಕನಸು ಬೀಳುತ್ತೆ, ಅನುಗ್ರಹ ಮಾಡಲ್ಲ, ಬರೀ ದರ್ಶನ. ಆ ದೇವತೆಗಳಿಗೂ ನಮಗೂ ಯಾವುದೇ ಥರ ಸಂಪರ್ಕ ಆಗ್ತಾ ಇರೋದಿಲ್ಲ. ಈ ರೀತಿಯಾದ ಕನಸುಗಳು ಕೂಡ ಬೀಳುತ್ತೆ. ಇಲ್ಲಿ ನಾವೇನು ಗಮನಿಸಬೇಕು ಅಂತಂದರೆ, ದರ್ಶನ ಮಾಡುವಂತಹ ಆ ಒಂದು ಸನ್ನಿವೇಶದಲ್ಲಿ ನಾವಿರ್ತೀವಿ. ಮುಂದಿನ ಹಂತದಲ್ಲಿ ಅವರು ನಮಗೆ ಅನುಗ್ರಹ ಮಾಡುವಂತಹ ಒಂದು ವಾತಾವರಣ ನಮಗೆ ಬರುತ್ತೆ. ಅಂದರೆ ಸಾಧನೆಗೆ ನಾವು ಹತ್ತಿರ ಆಗ್ತಾ ಇದ್ದೀವಿ ಅಂತ ಅರ್ಥ. ಅಥವಾ ಕೆಲವೊಮ್ಮೆ ನಮಗೇ ಬಂದು ನೇರವಾಗಿ ನಮ್ಮ ಹತ್ರ ಮಾತನಾಡಿ ಅನುಗ್ರಹವನ್ನು ಕೂಡ ಮಾಡ್ತಾರೆ. ಅದು ಉತ್ತಮ ಹಂತದ ಒಂದು ಕನಸು. ಹೀಗೆ ಕನಸುಗಳು ಅನೇಕ ರೀತಿಯಲ್ಲಿ ಬೀಳ್ತಾ ಇರುತ್ತೆ. ಇನ್ನು ಕೆಲವೊಮ್ಮೆ ದೇವತೆಗಳು ಕಾಣಿಸಲ್ಲ, ಆ ಹರಿವಾಯು ಗುರುಗಳು ಕೂಡ ಕಾಣಿಸಲ್ಲ. ಪೂರ್ಣ ಕುಂಭ ಎತ್ಕೊಂಡು ಯಾರೋ ಹೋಗ್ತಿರ್ತಾರೆ, ಅಂಥದ್ದೊಂದು ಕನಸು ಬೀಳುತ್ತೆ. ಮಂಗಳವಾದ್ಯಗಳದ್ದು ಕನಸು ಬೀಳುತ್ತೆ, ಅಥವಾ ಹೋಮ ಮಾಡ್ತಾ ಇರುವಂತಹ ಕನಸು ಬೀಳುತ್ತೆ, ಅಥವಾ ಏನೋ ಎಲ್ಲೋ ಒಂದು ಜಾತ್ರೆ ಉತ್ಸವದಲ್ಲಿ ನಾವು ಪಾಲ್ಗೊಂಡಿರೋ ಕನಸು ಬೀಳುತ್ತೆ. ಹೀಗೆ ಇಲ್ಲಿ ದೇವತೆಗಳು ಕಾಣಿಸಲ್ಲ, ಆದರೆ ಮಂಗಳ ಸನ್ನಿವೇಶಗಳು ಕಾಣಿಸುತ್ತೆ. ಇದು ಕೂಡ ನಮಗೆ ಒಳ್ಳೆಯದನ್ನು ಮಾಡಲಿಕ್ಕೆ ಬೀಳುವಂತಹ ಕನಸುಗಳು. ಇಲ್ಲಿ ಅನೇಕರಿಗೆ ಒಂದು ಸಂಶಯ ಏನು ಬರುತ್ತೆ ಅಂದರೆ, ಕನಸು ಇವತ್ತು ಬಿತ್ತು, ನಮಗೇನು ನಾವು ಅಂದ್ಕೊಂಡಿರೋ ಕೆಲಸ ಆಗಲಿಲ್ಲ ಅಂತ ಏನೋ ಗೋಳಾಡ್ತಾರೆ. ಒಳ್ಳೆಯದಾದರೂ ಗೋಳಾಡ್ತಾರೆ, ಕೆಟ್ಟದಾದರೂ ಗೋಳಾಡ್ತಾರೆ. ಗುರುರಾಯರಿಂದ ಬಲಗಡೆ ಹೂ ಬಿತ್ತು, ಗುರುಗಳೇನು ಮೆಸೇಜ್ ಮಾಡ್ತಾರೆ, ಬಲಗಡೆ ಹೂ ಬಿತ್ತು ನನಗೇನೋ ಒಳ್ಳೇದೇ ಆಗಲಿಲ್ಲ ಅಂತಾರೆ. ಇವರು ನೋಡಿ ನಮ್ಗೆ ಅಯ್ಯೋ ಅನಿಸುತ್ತೆ, ಒಳ್ಳೇದಾದರೂ ದುಃಖ ಪಡ್ತಾರಲ್ಲಪ್ಪ ಇವರು ಅಂತ. ಅಂದರೆ ಅದೇನೋ ಅದು ಕೊರಗು ಮನಸ್ಸಿನಲ್ಲಿ, ಅದೊಂದು ರೋಗ, ಆ ರೋಗ ಅಂಟಿಸ್ಕೊಂಡು ಬಿಟ್ಟಿರ್ತಾರೆ. ಅದನ್ನು ಯಾರು ಪರಿಹಾರ ಮಾಡಲಿಕ್ಕೆ ಸಾಧ್ಯ? ಅವರೇ ಅವ್ರು ಪರಿಹಾರ ಮಾಡ್ಕೊಳ್ಬೇಕಷ್ಟೆ. ಅದಕ್ಕೆ ಯಾವ ಥರ ಅವ್ರು ಒಳ್ಳೇದು ಮಾಡ್ತಾರೆ, ಒಳ್ಳೇದು ಮಾಡಿದ್ದಾರೆ ಯಾವ ಥರ ಅದನ್ನು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಉದ್ದೇಶ, ನಿಮ್ಮ ಆಸೆ, ಅದಕ್ಕೆ ಹೆಚ್ಚು ನೀವು ಪ್ರೋತ್ಸಾಹ ಮಾಡಬೇಡಿ, ಅದಕ್ಕೆ ನೀರು ಎರಿಬೇಡಿ, ಅದರಲ್ಲಿ ಟೆನ್ಷನ್ ಮಾಡಿಕೊಂಡು ಆರೋಗ್ಯ ಹಾಳು ಮಾಡ್ಕೊಳ್ಬೇಡಿ. ಒಳ್ಳೇದು ಮಾಡ್ತಾ ಇದ್ದಾರೆ, ಒಳ್ಳೇದಾದರೆ ಆಯಿತು ಅಷ್ಟೇ. ಅದು ಯಾವ ಥರ ಬೇಕಾದರೆ ಒಳ್ಳೇದಾಗ್ಬೋದು. ಆದ್ದರಿಂದ ಈ ಒಂದು ವಿಚಾರದಲ್ಲಿ ಸಿ ಅವರು ವಿಶೇಷವಾದ ಕನಸಿನ ಮೂಲಕ ಗುರುರಾಯರ ಅನುಗ್ರಹವನ್ನು ಪಡೆದುಕೊಂಡಿದ್ದಾರೆ. ಗುರುರಾಯರ ನಾಮಲೇಖನದ ಬಗ್ಗೆ ಇವರು ಅತ್ಯಂತ ಸಂತೋಷವನ್ನು ಹೊಂದಿ, ಯಾರೂ ಕೂಡ ಮುಂದೆ ಸಮಯವನ್ನು ಹಾಳು ಮಾಡಬೇಡಿ, ಹಾಗೆ ನಿಮಗೆ ಸಮಯ ಹಾಳು ಮಾಡುವಂಥ ಸಮಯವನ್ನೆಲ್ಲ ಈ ರಾಘವೇಂದ್ರರ ನಾಮಲೇಖನಕ್ಕೋಸ್ಕರ ನೀಡಿ ಎಂಬುದಾಗಿ ಒಂದು ಒಳ್ಳೆ ವಿಚಾರವನ್ನು ಹೇಳಿದ್ದಾರೆ. ನಾವು ನಿತ್ಯ ವಾರ್ತೆಗೋಸ್ಕರ ವಾರ್ತೆ ನೋಡಲಿಕ್ಕೆ, ಇನ್ನೊಂದು ಯೂಟ್ಯೂಬ್ ನೋಡಲಿಕ್ಕೆ, ಅಥವಾ ಬೇಡದ ಒಂದು ವಿಚಾರ ನೋಡಲಿಕ್ಕೆ ಒಂದು ಅರ್ಧ ಗಂಟೆ ಒಂದು ಗಂಟೆ ಟೈಮ್ ವೇಸ್ಟ್ ಮಾಡ್ತೀವಲ್ವ, ಅದನ್ನು ಶ್ರೀ ರಾಘವೇಂದ್ರ ಎಂಬ ನಾಮಲೇಖನಕ್ಕೆ ನೀವು ಹಾಕಿ ಆ ಟೈಮನ್ನು ಅಂತ ಇವರು ಸೌಮ್ಯ ಸಿ ಅವರು ಹೇಳ್ತಾರೆ. ಅವರ ಮಾತುಗಳನ್ನು ನಾವಿಲ್ಲಿ ಕೇಳೋಣ ಬನ್ನಿ.
ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ದುರ್ವಾದಿಧ್ವಾಂತರವೇ ವೈಷ್ಣವೇಂದ್ಯವರಿದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೆ. ಎಲ್ಲ ಹರಿಭಕ್ತ ಗುರುಭಕ್ತರಿಗೂ ನನ್ನ ನಮಸ್ಕಾರಗಳು. ಹಾಗೆ ಶ್ರೀ ವೆಂಕಟೇಶ ಆಚಾರ್ಯರವರಿಗೂ ಕೂಡ ನನ್ನ ನಮಸ್ಕಾರಗಳು. ವೆಂಕಟೇಶ ಆಚಾರ್ಯರವರ ಪ್ರವಚನವನ್ನು ಕೇಳ್ತಾ ನಾನು ರಾಯರ ನಾಮಲೇಖನನ ಮಾಡೋದಕ್ಕೆ ಶುರು ಮಾಡಿದೆ. ಮಾರ್ಚ್ 15ರಂದು ಶುರು ಮಾಡಿದೆ. ಮೇ 30ರಷ್ಟರಲ್ಲಿ ನಾನು ಕಂಪ್ಲೀಟ್ನ ಮಾಡಿದೆ. ಗುರುರಾಯರ ಅನುಗ್ರಹದಿಂದ ನಾನು ಮಾಡೋದಕ್ಕೆ ಸಾಧ್ಯ ಆಯಿತು. ಹಾಗೆ ನಾವು ಒಂದು ದಿನದಲ್ಲಿ ಟಿವಿನ ನೋಡಿಕೊಂಡು ಅಥವಾ ಮೊಬೈಲ್ನ ನೋಡಿಕೊಂಡು 1 ಅವರ್ 2 ಅವರ್ಸ್ ವೇಸ್ಟ್ ಮಾಡ್ತೀವಿ. ಅಂಥ ಟೈಮಲ್ಲಿ ನಾವು ರಾಯರ ನಾಮಲೇಖನನ ಬರೆದ್ರೆ ರಾಯರು ನಮ್ಮ ಮುಂದಿನ ಭವಿಷ್ಯಕ್ಕೆ ಎಲ್ಲ ರೀತಿಯ ಅನುಕೂಲಗಳನ್ನು ಮಾಡ್ತಾರೆ. ನಮ್ಮ ಭವಿಷ್ಯ ಹೇಗೆ ನಡಿಬೇಕು ಅನ್ನೋದು ನಮಗೆ ಗೊತ್ತಿರಲ್ಲ. ನಮಗೆ ಏನು ಮುಂದೆ ಏನಾಗುತ್ತೆ ಅನ್ನೋದು ಅದು ರಾಯರಿಗೆ ಗೊತ್ತಿರುತ್ತೆ. ಅವರು ನಮ್ಮನ್ನ ಕೈ ಹಿಡಿದು ನಡೆಸ್ತಾರೆ. ಹಾಗೆ ನಾವು ಶ್ರೀ ರಾಘವೇಂದ್ರ ಅನ್ನೋ ನಾಮನ ತಗೊಂಡ್ರೆ ಅಲ್ಲಿ ರಾಮದೇವರ ಹೆಸರು, ಹನುಮಂತ ದೇವರ ಹೆಸರು, ಹಾಗೆ ಗುರು ರಾಘವೇಂದ್ರ ಸ್ವಾಮಿಗಳ ಹೆಸರು ಇರೋದ್ರಿಂದ ಮೂರು ದೇವರುಗಳ ನಾಮಲೇಖನನೂ ಮಾಡಿದ ಒಂದು ಪುಣ್ಯ ನಮಗೆ ಸಿಗುತ್ತೆ. ಹಾಗೆ ಶ್ರೀ ರಾಘವೇಂದ್ರ ಅನ್ನೋ ನಾಮಲೇಖನ ನೀವು ಮಾಡಿ, ನಿಮಗೂ ಗೊತ್ತಾಗುತ್ತೆ, ನಿಮಗೂ ರಾಯರ ಅನುಗ್ರಹ ಸಿಗಲಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ನಾವು ಶುರು ಮಾಡಿದಾಗಿಂದ ಕೊನೆವರೆಗೂ ಒಂದೇ ರೀತಿ ಮನಸ್ಥಿತಿ ಇರಲ್ಲ, ನಮ್ಮ ಮನಸ್ಥಿತಿ ಚೇಂಜ್ ಆಗುತ್ತೆ, ಒಳ್ಳೆ ರೀತಿಯೇ ಬದಲಾಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಎಲ್ಲರೂ ರಾಯರ ನಾಮಲೇಖನನ ಮಾಡೋದಕ್ಕೆ ಶುರು ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಶ್ರೀಕೃಷ್ಣ ಅರ್ಪಣಮಸ್ತು.
ಇಲ್ಲಿಯ ತನಕ ನೀವು ಕೇಳಿದ್ರಲ್ಲ, ಸೌಮ್ಯ ಸಿ ಅವರು ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ನೀವೆಲ್ಲರೂ ಕೂಡ ಮಾಡಬೇಕು ಎಂಬ ತಮ್ಮ ಅಭಿಪ್ರಾಯವನ್ನು ಅವರು ತಿಳಿಸಿದ್ದಾರೆ. ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು 1 ಲಕ್ಷ ಬಾರಿ ಬರೆದ ಸೌಮ್ಯ ಸಿ ಅವರಿಗೆ ನಮ್ಮ ಸಂಸ್ಥೆಯಿಂದ ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕಿ ಎಂಬ ಪ್ರಶಸ್ತಿಯನ್ನು ನಾವು ಇವತ್ತಿನ ದಿವಸ ಪ್ರದಾನ ಮಾಡ್ತಾ ಇದ್ದೇವೆ. ಇವರಿಗೆ ಶ್ರೀ ಹರಿವಾಯು ಗುರುಗಳ ಪೂರ್ಣ ಅನುಗ್ರಹವು ಉಂಟಾಗಿ ಜೀವನವು ಸಾರ್ಥಕವಾಗಲಿ, ತನ್ಮೂಲಕವಾಗಿ ಇವರು ಮತ್ತಷ್ಟು ಜೀವನದಲ್ಲಿ ಉತ್ತಮ ಹಂತವನ್ನು ಇವರು ತಲುಪಲಿ ಎಂಬುದಾಗಿ ಪ್ರಾರ್ಥನೆಯನ್ನು ಸಲ್ಲಿಸ್ತಾ, ಶ್ರೀರಾಘವೇಂದ್ರ ನಾಮಲೇಖನಕ್ಕಾಗಿ ನೀವು ನಮ್ಮನ್ನು ಸಂಪರ್ಕ ಮಾಡಿ. ಯಸ್ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇವಾಲಂ ವಿಷ್ಣುರ್ಮೇ ಪರಮಸ್ವರುತು. ಶ್ರೀಕೃಷ್ಣಾರ್ಪಣಮಸ್ತು. ವಿಷ್ಣುರ್ಮೇ ಪರಮಸ್ವರುತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.